ಐ ಮತ್ತು I P L ಅವರ ಒತ್ತಡ ಮೇರೆಗೆ ಸರ್ಕಾರ ಅದಕ್ಕೆ ಮಣಿಯಾಗಿ ಇಪ್ಪತ್ನಾಲ್ಕು ಗಂಟೆ ಒಳಗೇನೆ ಅದರ ವಿಜಯೋತ್ಸವ ಆಚರಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿಬಿಟ್ರು. ಅದಕ್ಕೆ ವಿಧಾನಸೌಧ ಮೆಟ್ಟಲ ಮೇಲೆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ, ಅದಕ್ಕೆ ಡಿ ಪಿ ಆರ್ದು ಪರ್ಮಿಷನ್ ಬೇಕು, ಅದು ಕೂಡ ತಗೊಂಡಿಲ್ಲ. ಈಗ ಹೇಳ್ತಾರೆ ಕಾರ್ಯಕ್ರಮ ಮುಗಿಯೋಕ್ಕಿಂತ ಮುಂಚೆನೆ ಸನ್ಮಾನ ಮಾಡ್ತಾರೆ ಅಂದರೆ ಅದರಿಂದ ಇನ್ನೂ ಒಂದಿಷ್ಟು ನಮ್ಗೆ ಅನುಮಾನಗಳು ಬರ್ತದೆ, ಇದೇನು ಬೆಟ್ಟಿಂಗ್ ಗಿಟ್ಟಿಂಗಿಂದ ಗೆದ್ದು ಬಂದಿದ್ದಾರೋ ಏನೋ ಅಂತ. ಅದು ಒಂದು ನಮಗೆ. ಸೊ ಅವ್ರು ಕೊಟ್ಟಿದ್ದ ಸ್ಟೇಟ್ಮೆಂಟ್, ನಾವು ಕೊಟ್ಟಿದ್ದ ಸ್ಟೇಟ್ಮೆಂಟ್ ಅಲ್ಲ ಅದು. ತದನಂತರ ವಿಧಾನಸೌಧ ಮುಂಭಾಗದಲ್ಲಿ, ಹೈಕೋರ್ಟ್ ಮುಂಭಾಗದಲ್ಲಿ, ಇಡೀ ಬೆಂಗಳೂರಲ್ಲಿ ಅದು ಸೆಂಟ್ರಲ್ ಬಿಸ್ನೆಸ್ ಡಿಸ್ಟ್ರಿಕ್ಟಿನ ಎಕ್ಸ್ಟ್ರೀಮ್ಲಿ ಸೆನ್ಸಿಟಿವ್ ಝೋನ್ ಅಂತ, ಅಲ್ಲಿ ಯಾವ ಡ್ರೋನು ಇತ್ಯಾದಿಗಳು ಓಡಾಡಬಾರ್ದು, ಪರ್ಮಿಷನ್ ಯಾವ ಕಾರ್ಯಕ್ರಮಕ್ಕೂ ಸಿಗಲ್ಲ. ಹೈಕೋರ್ಟ್ ಕೂಡ ಆದೇಶ ಮಾಡಿದೆ ಅಲ್ಲಿ ಯಾವ ಕಾರ್ಯಕ್ರಮನೂ ಮಾಡಬಾರ್ದು. ಯಾವ ಇಂಟೆಲಿಜೆನ್ಸ್ ಫೇಲ್ಯೂರಿ ನೀವೇ ಆಹ್ವಾನ ಮಾಡಿದ ನಂತರ ಒಂದ್ಸರ್ತಿ ಇಂಟೆಲಿಜೆನ್ಸ್ ಫೈಲ್ ಆದ ತಕ್ಷಣ ಲಾ ಆ್ಯಂಡ್ ಆರ್ಡರ್ ಆದರೂ ಮಾಡಬೇಕಲ್ಲ ಕೆಲಸ, ಲಾ ಆ್ಯಂಡ್ ಆರ್ಡರ್ ಕೆಲಸ ಮಾಡೋಕ್ಕೆ ಅವಕಾಶ ಆದರೂ ಕೊಡಬೇಕಲ್ಲ. ಮತ್ತು ಸರ್ಕಾರದ ಸಚಿವರಾಗಿ, ಉಪಮಂತ್ರಿ, ಉಪಮುಖ್ಯಮಂತ್ರಿ ಆಗಿ ಸರ್ಕಾರಿ ಪೈಲಟ್ ಎಸ್ಕಾರ್ಟ್ ಇಟ್ಕೊಂಡು ನೀವು ಆರ್ ಸಿ ಬಿ ಬಾವುಟ ಇಟ್ಕೊಂಡು ಓಡಾಡ್ತಾರೆ, ಇದು ತುಂಬ ಚೀಪ್ ರೇಟ್ ಇದು. ಹಂಗೆ ಮಾಡಬಾರ್ದು ನಾವು. ಇದು ಕರ್ನಾಟಕ ತಂಡನೂ ಅಲ್ಲ, ಭಾರತ ತಂಡನೂ ಅಲ್ಲ, ಇದು ಯಾವುದೋ ಖಾಸಗಿ ಕ್ಲಬ್ಗೆ ಹರಾಜು ಹಾಕಿರೋ, ಹರಾಜು ಹಾಕಿ ಹರಾಜಲ್ಲಿ ಬಂದಿರೋ ಆಯ್ಕೆ ಆಗಿರೋ ಪಟುಗಳು, ಕ್ರಿಕೆಟ್ ಪಟುಗಳು. ಅದಕ್ಕೆ ಯಾಕೆ ಸರ್ಕಾರ ಇಷ್ಟೊಂದು ಅತಿರ ಆವೇಶ ತೋರಿಸಿ ಅವರಿಗೆ ಮಾಡಿದೆ? ಈ ಹನ್ನೊಂದು ಜನದ ಸಾವಿಗೆ ನೇರ ಹೊಣೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು. ಆಗೋದು ಅಂತೂ ಘಟನೆ ಆಗೋಗ್ಬಿಟ್ಟಿದೆ, ಎಲ್ಲ ಜನ ಮರ್ತು ಬಿಡ್ತಾರೆ. ಬಟ್ ಆದರೆ ಒಂದು ಮಾತ್ರ ಏನು ಮರೆಯೋಕ್ಕೆ ಸಾಧ್ಯ ಇಲ್ಲ ಅಂದರೆ, ಹನ್ನೊಂದು ಜನ, ಹನ್ನೊಂದು ಕುಟುಂಬದ ಮಕ್ಕಳಲ್ಲಿ ಅಥವಾ ಯಾರು ಸದಸ್ಯರಿದ್ದಾರೆ ಅವ್ರ ಸಾವು ಅಂತೂ ಮರೆಯೋಕ್ಕಾಗಲ್ಲ ಅವ್ರಿಗೆಲ್ಲ. ಈಗ ಏನಾದರೂ ಮುಂದಿನ ಕ್ರಮ ತೆಗೆದುಕೊಳ್ಬೇಕಂದ್ರೆ ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜ್ ಮಾಡಬೇಕಾಯ್ತು. ಇದೇನು ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ಮಾಡಿದ್ದಾರೆ, ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜ್ ಮಾಡಿದ್ರೆ ಅವ್ರು ಚಾವಟಿ ಬೀಸಿ ಎಲ್ರಿಗೂ ಅವ್ರ ಮುಂದೆ ಹಾಜರುಪಡಿಸಿ ಮುಖ್ಯಮಂತ್ರಿ ಸಮೇತ. ಮತ್ತೆ ಇವ್ರಿಗೆ ಯಾರು ಇವ್ರಿಗೆ ಅಡ್ವೈಸ್ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಇದು ಒಂದರ ಒಂದು ತಪ್ಪಿಂದ ಇನ್ನೊಂದು ತಪ್ಪು, ಇನ್ನೊಂದು ತಪ್ಪಿಂದ ಮತ್ತೊಂದು ತಪ್ಪಿಗೆ ಹೋಗ್ತಾ ಇದೆ. ಒಬ್ಬ ಯಾವನೊಬ್ಬ ಜೂನಿಯರ್ ಮೋಸ್ಟ್ ಡೆಪ್ಟಿ ಕಮಿಷನರ್ಗೆ ಹೇಳ್ತಾರೆ ಹೋಗ್ಬಿಟ್ಟು ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಎಂಕ್ವೈರಿ ಮಾಡ್ಕೊಂಬ ಅಂತ. ಸೊ ಇದು ಓನ್ಲಿ ಒಂದು ಜುಡಿಷಿಯಲ್ ಎಂಕ್ವೈರಿ ಸಾಲ್ವ್ ಮಾಡ್ಬೋದು ಒಂದು. ಮತ್ತು ಇವರು R C B, I P L, B C C I ಕೋಟ್ಯಾಂತರ ಕೋಟಿ ಕೋಟಿ ರೂಪಾಯಿ ಇಟ್ಕೊಂಡಿರುವಾಗ ಯಾವುದೋ ಒಂದು ಪುಟ್ಕೋಸಿ ಹತ್ತು ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ. ಧಾರಾಳವಾಗಿ ಇವರು ಒಂದೊಂದು ಕೋಟಿ ರೂಪಾಯಿ ಕೊಟ್ಟರು ಏನು ತಪ್ಪಿಲ್ಲ. ಒಂದು ಕೋಟಿ ರೂಪಾಯಿ ಅವ್ರಿಗೆ ಪರಿಹಾರ ಕೊಡಲಿ ಅವ್ರಿಗೆ, plus sitting high court judge ಇಂದ ಜುಡಿಷಿಯಲ್ ಎಂಕ್ವೈರಿ ಮಾಡಿ ಮೂರು ತಿಂಗಳ ಒಳಗೇನೆ ಮಾಡಿಬಿಟ್ಟು ಕಟಂಕಟಿ ಕ್ರಮ ರಾಜಕಾರಣಿಗಳನ್ನು ಸೇರಿಸಿ ಮಾಡಬೇಕಾಗಿರೋದು. ಅದೇ ಮಾಡಿದ್ರೆ ಆವಾಗ ನಿಮಗೆ ನ್ಯಾಯ ಸಿಗತ್ತೆ. ಇಲ್ಲದೇ ಇದ್ರೆ ಫಾಲ್ತು ಬರೀ ಉದ ಉಳ್ದೆಲ್ಲ ಬೋಗಸ್ ಅಷ್ಟೇ.